ಚೆನ್ನಾಗಿ ಸ್ಟಿಚ್ ಮಾಡೋದ್ರ ಜೊತೆಗೆ ಕೆಲವೊಂದಷ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಸ್ಟಿಚ್ ಮಾಡೋದನ್ನು ಕೂಡ ಕಲ್ತ್ಕೋಬೇಕು. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಬ್ಯಾಕ್ ಡಿಸೈನು ನೋಡಿ, ಮೊದಲಿಗೆ 9.5 ಇದೆ ವಿಡ್ತು, ಲೆಂತ್ ಬಂದು 15 ಇದೆ. 15ರಲ್ಲಿ ಅರ್ಧ ಇಂಚ್ ಹೊಲಿಗೆಗೆ ಹೋದರೆ 14.5 ಆಗುತ್ತೆ. ವಿಡ್ತ್ ಬಂದು 9.5 ಇದೆ. ಈ ಬ್ಲೌಸ್ ಮೆಜರ್ಮೆಂಟಿಗೆ ಇವತ್ತು ಯಾವ ರೀತಿ ನೆಕ್ನ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಕಸ್ಟಮರು ಲೆಂತ್ ಬಂದು 11 ಇಂಚ್ ಹಿಡಿದು ಕೇಳಿದ್ದಾರೆ ನೆಕ್ ಲೆಂತು. ಅದು ಯಾವ ರೀತಿ ಇದೆ ಅದೇ ರೀತಿಯಾಗಿ ನಾನು ಇವಾಗ ಕಟ್ಟಿಂಗ್ ಮಾಡ್ತಿದ್ದೀನಿ. ಬೋಟ್ ನೆಕ್ ಶೇಪ್ ಆಗಿರೋದ್ರಿಂದ ಮೊದಲಿಗೆ ನಾನು ವಿಡ್ತು 4 ಇಂಚ್ ಇಟ್ಕೊಂಡಿದ್ದೀನಿ. ಇವಾಗ ಲೆಂತು 11 ಇಂಚ್ ಇಟ್ಕೊಂಡಿದ್ದೀನಿ. ಈ ಕೆಳಗಡೆ ವಿಡ್ತು ಕೂಡ 3.5 ಇಟ್ಕೊಂಡಿದ್ದೀನಿ. 3.5 ಇಟ್ಕೊಂಡು ಈ ರೀತಿ ಒಂದು ಮಾರ್ಕ್ ಮಾಡ್ಕೊತಿದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಮಾರ್ಕ್ ಮಾಡಿಕೊಂಡು ಕಟ್ ವರ್ಕ್ ಮಾಡ್ಕೋತೀನಿ. ನಿಮ್ಗೆ ಯಾವ ರೀತಿ ನೆಕ್ ಬೇಕಾದ್ರೂ ಇಟ್ಕೊಳ್ಳಿ, ನಿಮ್ಗೆ ಎಷ್ಟೆಷ್ಟು ಬೇಕು ನೋಡಿ ಇಟ್ಕೊಂಡು ನೀವು ಕಸ್ಟಮರ್ ಬ್ಲೌಸ್ ಮೇಲೆ ಡಿಪೆಂಡಾಗಿ ಇಟ್ಕೋಬೇಕಾಗತ್ತೆ. ಈ ರೀತಿ 1.5 ಇಂಚಿಗೆ 1.5 ಇಂಚಿಗೆ ಮಾರ್ಕ್ ಮಾಡಿ ಇದು ನೋಡಿ, ಈ ರೀತಿ ಒಳಗಡೆಗೆ ಒಂದು ಗೆರೆನ ಹಾಕೊಡ್ತಿದ್ದೀನಿ. ಆ ಗೆರೆಗೆನೆ ನಾನು ಈ ರೀತಿ ಕಟ್ ವರ್ಕ್ ಶೇಪ್ನ ಕೊಡ್ತಿದ್ದೀನಿ. ಆದಷ್ಟು ಮೇಲ್ಗಡೆ ಗೆರೆ ಹಾಕ್ಕೊಂಡ್ರೆ ಡೀಪ್ ಜಾಸ್ತಿ ಆಗಿಬಿಡುತ್ತೆ ಅಂತ ಒಳಗಡೆ ಗೆರೆಗೆನೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ವರ್ಕ್. ಬೋಟ್ ನೆಕ್ ಶೇಪಿಗೆ ಅಗಲ ಜಾಸ್ತಿ ಆಗಿಬಿಡುತ್ತೆ ಅಂತ ಆದಷ್ಟು ನಾನು 3.5 ಇಂಚ ಇಂದ ಒಳಗಡೆನೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಶೇಪ್ ಕೊಟ್ಕೋತೀನಿ. ನಾನು ಯಾವುದೇ ರೀತಿ ಶೇಪ್ ಕೊಟ್ಟರು ಕೂಡ 3-3.5 ಇಂಚು ಒಳಗಡೆನೇ ಇಟ್ಕೊಂಡು ಅಗಲನ ಅಷ್ಟು ಕಮ್ಮಿನೇ ಇಟ್ಕೊಂಡು ನಾನು ಶೇಪ್ನ ಕೊಟ್ಕೋತೀನಿ. ಏಕೆಂದರೆ ತುಂಬ ಬ್ರಾಡ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಕಟ್ ವರ್ಕ್ ಶೇಪ್ನ ಕೊಟ್ಕೊಂಡು ಇವಾಗ ನೀಟಾಗಿ ಕಟ್ಟಿಂಗ್ ಮಾಡ್ಕೊತಿದ್ದೀನಿ ನೋಡಿ. ನೀಟಾಗಿ ಈ ರೀತಿ ಕಟ್ ಮಾಡಿಕೊಂಡು ಒಂದು 1/4 ಇಂಚಷ್ಟು ಅರ್ಧ ಇಂಚಷ್ಟು ಎಷ್ಟು ಬೇಕು ಅಷ್ಟನ್ನು ಬಿಟ್ಕೊಂಡು ನೀವು ಕ್ಯಾನ್ವಾಸ್ನ ಸುತ್ತ ನೀಟಾಗೂ ಕೂಡ ಕಟ್ ಮಾಡ್ಕೋಬೇಕು. ಜಾಸ್ತಿ ಅಗಲವಾಗಿದ್ರೂ ಕೂಡ ಚೆನ್ನಾಗಿರಲ್ಲ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರಲ್ಲ, ಕ್ಯಾನ್ವಾಸ್ ಎಲ್ಲ ಜಾಸ್ತಿ ಉಳಿದ್ರೂ ಕೂಡ. ನೀಟಾಗಿ ಕಟ್ ಮಾಡಿಬಿಟ್ಟು ಇವಾಗ ಈ ಸೇಮ್ ಏನು ಬ್ಲೌಸ್ ಪೀಸ್ ಇದೆ ಆ ಕಲರ್ ಲೈನಿಂಗ್ನ ತೊಗೊಂಡು ಐರನ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ನೀಟಾಗಿ ಐರನ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಸುತ್ತ ಹೊಲ್ಕೊಂಡಿದ್ದೀನಿ. ಫ್ರಂಟು ಕೂಡ ವಿ ಶೇಪ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಆಲ್ರೆಡಿ ಫ್ರಂಟು ಬ್ಯಾಕು ಎಲ್ಲದನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡು ಫ್ರಂಟ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಸ್ಲೀವ್ಸು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನಾನು ಸ್ಟಿಚ್ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ಬ್ಯಾಕ್ದು ಡಿಸೈನ್ ಮಾಡ್ಕೋತೀನಿ. ನನಗೆ ಯಾವ ರೀತಿ ಶೇಪ್ ಬೇಕು, ಕಸ್ಟಮರ್ ಹೇಳಿದರೆ ಕಸ್ಟಮರ್ ಹೇಳಿರುವಂಥ ಡಿಸೈನ್ ಮಾಡ್ತೀನಿ. ಕಸ್ಟಮರ್ ಹೇಳಿಲ್ಲ ಅಂದರೆ ನನಗೆ ಯಾವ ರೀತಿ ಬೇಕು ಆ ರೀತಿ ಶೇಪ್ನ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ ಎಲ್ಲ ರೆಡಿ ಮಾಡಿಕೊಂಡು ದಾರಾನು ಕೂಡ ಮೊದಲಿಗೆ ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಇವಾಗ ಇದಕ್ಕೆ ಇದನ್ನು ನಾನು ಅಟ್ಯಾಚ್ ಮಾಡಬೇಕು. ಇವಾಗ ದಾರಾನು ಕೂಡ ಮೊದಲೇ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ಟೆ ಪೀಸು ಸ್ವಲ್ಪನೇ ಇರೋದ್ರಿಂದ ನಾನು ಡೋರಿಗೆ ಏನು ಮಾಡಿಲ್ಲ, ಬರೀ ದಾರಾನ ಮಾತ್ರ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಬಟ್ಟೆ ಪೀಸು ನೆಕ್ದು ಏನಿದೆ ಅದು ಉಳಿಯುತ್ತಲ್ಲ, ಆ ಬಟ್ಟೆಯಲ್ಲಿ ನಾನು ಡೋರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನೇ ಬಟ್ಟೆ ಇರುವವರೆಗೆ ಯಾವ ರೀತಿ ಎಲ್ಲ ಡೋರಿ ಮಾಡ್ಬೋದು ಅನ್ನೋದು ಕೂಡ ತೋರಿಸ್ತೀನಿ ನಿಮಗೆ ನೋಡಿ. ಇವಾಗ ನಾನು ಏನು ಕ್ಯಾನ್ವಾಸ್ ರೆಡಿ ಮಾಡ್ಕೊಂಡಿದ್ದೀನಿ ಅದಕ್ಕೇ ಮೊದಲಿಗೆ ಈ ರೀತಿ ದಾರಾನ ಕೊಟ್ಕೊಂಡು ಬಿಡ್ತಿದ್ದೀನಿ. ಆದಷ್ಟು ನಾನು ಸ್ಟಿಚ್ ಮಾಡಬೇಕಾದ್ರೆ ಲೈನಿಂಗ್ ಸ್ವಲ್ಪ ಲೈನಿಂಗ್ನ ತೆಗೆದು ಅದರಡಿಗೆ ದಾರಾನ ಕೊಟ್ಟು ತೋರಿಸ್ಕೊಡ್ತಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಮೊದಲಿಗೆ, ಏಕೆಂದರೆ ಕೆಲವೊಬ್ಬರು ಹೊಸ್ದಾಗಿ ಕಲಿತಿರುವಂಥವ್ರಿಗೆ, ಹೊಸ್ದಾಗಿ ಸ್ಟಿಚ್ ಮಾಡೋಂಥವ್ರಿಗೆ ಗೊತ್ತಾಗಲ್ಲ, ನಾವು ಹಿಂದೆ ಮುಂದೆ ಟಾಕ್ನ ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ಜರುಗಿಬಿಡುತ್ತೆ. ಅದ್ರ ಬದಲಿಗೆ ಈ ರೀತಿ ಮೊದಲಿಗೆ ಕ್ಯಾನ್ವಾಸ್ಗೆ ನೀವು ಅಟ್ಯಾಚ್ ಮಾಡ್ಕೊಂಡ್ಬಿಟ್ರೆ ಸ್ಟಿಚ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಎರಡೂ ಕಡೆ ದಾರಾನ ನಾನು ಉಲ್ಟಾ ಮಾಡಿ, ಇವಾಗ ನಾನು ಏನು ಕ್ಯಾನ್ವಾಸ್ ಐರನ್ ಮಾಡ್ಕೊಂಡಿದ್ದೀನಿ ಅದನ್ನು ಉಲ್ಟಾ ಮಾಡಿ ಅಲ್ಲಿಗೆ ಟಾಕ್ನ ಹಾಕೋತಿದ್ದೀನಿ. ನಾವು ದಾರಾನ ಸೇರಿಸ್ಬೇಕಾದ್ರೆ ಟಾಕ್ನ ಹಾಕೋಬೇಕು ನೀಟಾಗಿ. ಒಂದು ಸಲ ಇಲ್ಲ ಎರಡು ಸಲ ಟಾಕ್ ಹಾಕೊಳ್ಳಿ, ಏಕೆಂದರೆ ನಾವು ಎಳೆದ ತಕ್ಷಣ ಅದು ಬಂದುಬಿಡುತ್ತೆ. ಹಾಗಾಗಿ ಕಸ್ಟಮರು ಆ ರೀತಿ ಬಂದಾಗ ಒಂದೇ ಸಲ ಯೂಸ್ ಮಾಡಿದ್ದು ಅದು ಕಳ್ಕೊಂಡ್ಬಿಡ್ತು ಅಂತ ತೊಗೊಂಡು ಬಂದು ಕಂಪ್ಲೇಂಟ್ ಮಾಡ್ತಾರೆ. ಅದನ್ನೆಲ್ಲ ನೋಡ್ಕೋಬೇಕು. ನಾವು ಸಣ್ಣ ಪುಟ್ಟದನ್ನು ಕೂಡ ನೀಟಾಗಿ ನೋಡಿ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಮಾತ್ರ ಕಸ್ಟಮರ್ ಇಷ್ಟಪಡೋದು. ಸಣ್ಣ ಪುಟ್ಟದನ್ನು ಕೂಡ ತುಂಬ ಜನ ಕಸ್ಟಮರ್ ನೋಡ್ತಾರೆ. ಹಾಗಾಗಿ ಹೇಳ್ತಿದ್ದೀನಿ, ದಾರ ಕೊಡೋದು ಕೂಡ ನೀಟಾಗಿರಬೇಕು. ಒಂದೇ ಸಮವಾಗಿ ಮೇಲೆ ಒಂದು ಮೇಲೆ ಒಂದು ಕೆಳಗೆ ಮಾಡೋದು ಈ ರೀತಿ ಎಲ್ಲ ಮಾಡ್ಕೋಬೇಡಿ. ನೀಟಾಗಿ ಕೊಟ್ಕೊಂಡು ನೋಡಿ ಇವಾಗ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿಕೊಂಡು ನೀಟಾಗಿ ನಾನು ಏನು ಕಟ್ ಮಾಡ್ಕೊಂಡಿದ್ದೀನಿ, ಮೇಲ್ಗಡೆ ಅಗಲ 4 ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ, ಮಧ್ಯೆ ಒಂದು ಮ್ಯಾಚ್ ಹೊಡ್ಕೊಂಡಿದ್ದೀನಿ. ಅದೆಲ್ಲ ನೀಟಾಗಿದೆಯಾ ಅಂತ ಒಂದು ಸಲ ನೋಡ್ಕೋತೀನಿ ನೋಡಿ. ಈ ರೀತಿಯಾಗಿ ಒಂದು ಸಲ ನೋಡಿಕೊಂಡು ಮಧ್ಯೆ ಏನು ಮ್ಯಾಚ್ ಹಾಕೊಂಡಿದ್ದೀನಿ ಅಲ್ಲಿ ನಾನು ಒಂದು ಸ್ಟಿಚ್ನ ಹಾಕೋತೀನಿ ನೀಟಾಗಿ. ನಾನು ಯಾವುದೇ ರೀತಿ ನೆಕ್ನ ಸ್ಟಿಚ್ ಮಾಡೋದನ್ನು ಇದೇ ರೀತಿ ಈಗ ಒಂದು 3-4 ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡೋದನ್ನು ತೋರಿಸಿದ್ದೀನಿ. ಕಟ್ ವರ್ಕ್ ಡಿಸೈನೇ ಅದು ಕೂಡ ಬೇರೆ ಬೇರೆ ಶೇಪಲ್ಲಿ. ಇದು ಕೂಡ ಹಾಗೇನೆ ನೋಡಿ, ಈ ರೀತಿ ಮಧ್ಯೆ ಒಂದು ಸ್ಟಿಚ್ ಹಾಕೋತಿದ್ದೀನಿ. ಮಧ್ಯ ನಾವು ಸ್ಟಿಚ್ ಹಾಕೋದ್ರಿಂದ ನಿಜವಾಗ್ಲೂ ತುಂಬಾ ನೆಕ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆ ಕಡೆಯಿಂದ ಈ ಕಡೆಗೆ ಹೋಗಲ್ಲ, ಈ ಕಡೆಯಿಂದ ಆ ಕಡೆಗೆ ಹೋಗಲ್ಲ. ಕೆಲವೊಂದು ಸಲ ಹೊರಗಡೆ ಆಗ್ಬಿಡೋದು ನೆಕ್ಕು. ಬ್ಲೌಸ್ ಹಾಕೊಂಡಾಗ ಅವರು ಒಂದು ಸೈಡು ಡೀಪ್ ಜಾಸ್ತಿ, ಒಂದು ಸೈಡ್ ಡೀಪ್ ಕಮ್ಮಿ, ಈ ರೀತಿ ಎಲ್ಲ ಆಗೋದು. ಮತ್ತು ನೆಕ್ಕು ಅಚ್ಚರಿಕಿದೆ ಅನಿಸೋ ರೀತಿ ಆಗೋದು, ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ನೀವೇನು ಮಾಡಿ, ಮಧ್ಯ ಒಂದು ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಕಟ್ ವರ್ಕ್ ಫಿನಿಶಿಂಗ್ ಏನಿದೆ, ನಾವೇನು ಕಟ್ ವರ್ಕ್ ಮಾಡಿದ್ದೀವಿ, ಕಟ್ ವರ್ಕ್ ಮಾಡಿರ್ತವು ಕ್ರಾಸಾಗಿ ಹೊಲಿಗೆನ ಹಾಕೋಬೇಕು. ನಿಧಾನಕ್ಕೆ ನೀಟಾಗಿ ಕ್ಯಾನ್ವಾಸ್ ಮೇಲೆ ಹೊಲಿಗೆನ ಹಾಕೊಳ್ದೇ ಪಕ್ಕ ನಾವು ಕಟ್ ಮಾಡಿದ್ದೀವಲ್ಲ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಲೈನಿಂಗ್ ಮೇಲೆ ಸ್ಟಿಚ್ ಹಾಕೊಂಡು ನೀಟಾಗಿ ತಿರುಗಿಸ್ಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕೋಬೇಕು. ನಿಧಾನಕ್ಕೆ ತಿರುಗಿಸ್ಕೊಂಡು ನಾವು ಸ್ಟಿಚ್ ಹಾಕ್ಕೊಂಡು ಬಟ್ಟೆ ಕೂಡ ಅಷ್ಟೇ, ನಾವು ಯಾವ ರೀತಿ ಕ್ರಾಸಾಗಿ ಕಟ್ ಮಾಡಿದ್ದೀವಿ ಅದೇ ರೀತಿ ಕ್ರಾಸಾಗಿ ಕಟ್ ಮಾಡಿ ಮ್ಯಾಚೆಲ್ಲ ಹೊಡ್ಕೋಬೇಕಾಗತ್ತೆ ನೀಟಾಗಿ. ಎಷ್ಟೋ ಜನ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಿರ್ತೀರ, ಆದರೆ ಡಿಸೈನ್ ಬ್ಲೌಸು ಅಂದರೆ ತುಂಬ ಬೇಜಾರು ಮಾಡ್ಕೋತೀರಾ. ಆ ರೀತಿ ಅಂದ್ಕೋಬೇಡಿ. ನಿಮ್ಮ ಮನಸ್ಸಲ್ಲಿ ನೀವೇ ಅಂದ್ಕೊಂಡ್ಬಿಟ್ಟಿರ್ತೀರ, ಸಾದಾ ಬ್ಲೌಸ್ಗಳಾದರೆ ನಮಗೆ ನಾವೇ ಸ್ಟಿಚ್ ಮಾಡ್ಕೋತೀವಿ, ಡಿಸೈನ್ ಬ್ಲೌಸ್ ಆದರೆ ನಮಗೆ ಬರಲ್ಲ ಅಂತ. ಆ ರೀತಿ ಅಂದ್ಕೊಳ್ಳೋದಕ್ಕಿಂತ ಒಂದೋ ಎರಡೋ ಪ್ರಯತ್ನ ಪಡಿ. ಮೊದಲಿಗೆ ಒಂದೋ ಎರಡೋ ತಪ್ಪಾಗ್ಬೋದು, ಆಮೇಲೆ ನೀವೇ ಸ್ಟಿಚ್ ಮಾಡ್ಕೋತೀರ. ಯಾವುದೇ ಕೆಲಸ ಆದರೂ ಅಷ್ಟೇ ಮೊದಲಿಗೆ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ. ಒಂದನ್ನು ಸ್ಟಿಚ್ ಮಾಡಿದ್ರೆ ಪರವಾಗಿಲ್ಲ, ಎಷ್ಟು ಬಂತು, ನೆಕ್ಸ್ಟ್ ಇನ್ನೊಂದು ಸ್ಟಿಚ್ ಮಾಡಬೇಕು ಅನಿಸುತ್ತೆ. ಹಾಗೆ ಹಾಗೆ ಕಲ್ತ್ಕೋತೀವಿ ಅಷ್ಟೇ. ನಾನು ಕೂಡ ಏನು ಎಲ್ಲದನ್ನು ಒಟ್ಟಿಗೆ ಕಲ್ತ್ಕೊಳ್ಳಿಲ್ಲ, ಬರೀ ನಾರ್ಮಲ್ ಬ್ಲೌಸು ಸಾದಾ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಂಡಿದ್ದು. ನನ್ನ ಪ್ರಯತ್ನದಿಂದನೇ ನಾನು ಇಷ್ಟೆಲ್ಲ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಹೇಳ್ತಿದ್ದೀನಿ, ಎಷ್ಟೋ ಜನ ಹೆಣ್ಮಕ್ಳು ನಿಮಗೆ ನೀವೇ ಸ್ಟಿಚ್ ಮಾಡ್ಕೊಳ್ತಿರ್ತೀರ, ಆದರೆ ಡಿಸೈನ್ ಬ್ಲೌಸು ಅಂದರೆ ಬೇರೆ ಕಡೆ ಕೊಟ್ಟು ಸ್ಟಿಚ್ ಮಾಡಿಸ್ತಿರ್ತೀರ. ಹಾಗಾಗಿ ಅದ್ರ ಬದಲಿಗೆ ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ವೀಡಿಯೋಸ್ ಎಲ್ಲ ಇದೆ ನೋಡಿಕೊಂಡು, ಎಲ್ಲ ಥರ ವೀಡಿಯೋಸು ಸಿಗುತ್ತೆ ಇವಾಗ, ನೋಡ್ಕೊಂಡು ನೀವು ಕೂಡ ಡಿಸೈನ್ ಎಲ್ಲ ಸ್ಟಿಚ್ ಮಾಡೋ ಪ್ರಯತ್ನ ಪಡಿ. ಅಟ್ಲೀಸ್ಟ್ ನೀವು ಹೊರಗಡೆ ಅವರಿಗೆ ಸ್ಟಿಚ್ ಮಾಡಿಕೊಡ್ಲಿಲ್ಲ ಅಂದರೆ ನಿಮಗೆ ನೀವೇ ಈ ರೀತಿ ಎಲ್ಲ ಡಿಸೈನ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡು ವೇರ್ ಮಾಡಿಕೊಂಡ್ರೆ ತುಂಬಾ ಖುಷಿಯಾಗುತ್ತೆ. ಈ ಬ್ಲೌಸ್ನ ನಾನು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡೆ ಅಂತ ನಿಮಗೇ ತುಂಬಾ ಖುಷಿಯಾಗುತ್ತೆ. ಆ ರೀತಿ ಎಲ್ಲ ಪ್ರಯತ್ನ ಪಡಿ. ಬರಲ್ಲ ಆಗಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಒಂದು ಪ್ರಯತ್ನ ನೋಡೋಣ ಏನಾಗುತ್ತೆ ಅಂದ್ಕೊಂಡು ಮಾಡಿ.
ನಿಮ್ಮಿಂದ ಸಾಧ್ಯ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಹೆಣ್ಮಕ್ಳು ಈ ರೀತಿ ಮಾಡ್ತಿರ್ತೀರ, ಅದಕ್ಕೋಸ್ಕರ ಅವರಿಗೆ ಅಂತಲೇ ಹೇಳ್ತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ ಕಟ್ ವರ್ಕ್ ಶೇಪ್ ಕೊಟ್ಟಿದ್ದೀನಿ ಅದೇ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಕೂಳೆನೂ ಕೂಡ ಬಟ್ಟೆನೂ ಕೂಡ ಜಾಸ್ತಿ ಬಿಡಬಾರ್ದು. ಜಾಸ್ತಿ ಬಟ್ಟೆ ಬಿಟ್ಟರು ಕೂಡ ಉಲ್ಟಾ ಮಾಡೋದಕ್ಕಾಗಲ್ಲ ನೀಟಾಗಿ. ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಯಾವ ರೀತಿ ಶೇಪ್ ಕೊಟ್ಟಿದ್ದೀವಿ ಅದೇ ರೀತಿ ಶೇಪಾಗಿ ನಾವು ಕಟ್ ಮಾಡಿಕೊಂಡಾಗ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಕೂಡ ನೋಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿ ಮಧ್ಯೆ ಸ್ಟ್ರೈಟಾಗಿ ಕಟ್ ಮಾಡ್ಕೋತಿದ್ದೀನಿ. ಸ್ಟ್ರೈಟಾಗಿ ಕಟ್ ಮಾಡಿ ಇವಾಗ ಎಲ್ಲೆಲ್ಲೆಲ್ಲ ನಾನು ಮಧ್ಯೆ ಓಪನ್ ಮಾಡಿದ್ದೀನಿ ಅಲ್ಲೆಲ್ಲ ಮ್ಯಾಚ್ ಹೊಡ್ಕೋತೀನಿ. ನೋಡಿ, ಈ ರೀತಿ ಮ್ಯಾಚ್ ಹೊಡ್ಕೋಬೇಕು ನೀಟಾಗಿ. ನಾವು ಏನು ಸ್ಟಿಚ್ ಹಾಕಿದ್ದೀವಿ ಆ ಸ್ಟಿಚ್ಚಿಗೆ ತಾಗಬಾರ್ದು ನಾವು ಹೊಡೆದಿರುವಂಥದ್ದು. ಅದೊಂದನ್ನು ನೋಡಿಕೊಂಡು ಮ್ಯಾಚ್ ಹೊಡ್ಕೋಬೇಕಾಗತ್ತೆ. ನೀಟಾಗಿ ಮ್ಯಾಚ್ ಹೊಡ್ಕೊಂಡು ನಾನು ಆವಾಗಲೇ ಹೇಳ್ದಾಗೆ ಏನಿದೆ ನಾವು ಶೇಪ್ ಏನು ಕೊಟ್ಟಿದ್ವಿ ಅದೇ ಶೇಪಲ್ಲಿ ಕಟ್ ಮಾಡಿದ್ರೆ ನೀಟಾಗಿ ಒಂದು ಸಲ ನಾವು ಉಲ್ಟಾ ಮಾಡಿದ ತಕ್ಷಣ ನೀಟಾಗಿ ಬಂದುಬಿಡುತ್ತೆ, ನೀಟಾಗಿ ಬರುತ್ತೆ. ಅದನ್ನೆಲ್ಲ ಸರಿ ಮಾಡಿಕೊಂಡು ಐರನ್ ಮಾಡಿಕೊಂಡ್ರೆ ನಾವು ಇನ್ನು ಮೇಲ್ಗಡೆ ಹೊಲಿಗೆ ಹಾಕುವಂಥ ಅವಶ್ಯಕತೆ ಇರಲ್ಲ. ನೀಟಾಗಿ ತುಂಬ ನೀಟಾಗಿ ಬಂದುಬಿಡುತ್ತೆ. ನಾವು ಯಾವ ರೀತಿ ನೀಟಾಗಿ ಕಟ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇವಾಗ ನೀಟಾಗಿ ಬಂತು ನನಗೆ. ಈ ರೀತಿ ಎಲ್ಲದನ್ನು ಕೂಡ ನೀಟಾಗಿ ಒಂದು ಸಲ ನನ್ನ ಕೈಯಲ್ಲಿ ಸರಿ ಮಾಡಿಕೊಂಡು ಐರನ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಈ ರೀತಿ ಬಂತು, ನೀಟಾಗಿ ಬರುತ್ತೆ ಫಿನಿಶಿಂಗು. ಎಲ್ಲಿ ಬಂದಿಲ್ಲ ಅಲ್ಲಿ ನೋಡಿ ನೀಟಾಗಿ ಮ್ಯಾಚ್ ಹೊಡ್ಕೊಳ್ಳಿ. ಉಲ್ಟಾ ಮಾಡಿ ಒಂದು ಸಲ ನೋಡಿ ಮ್ಯಾಚ್ ಹೊಡ್ಕೊಂಡ್ರೆ ಆಯಿತು. ಇವಾಗ ಐರನ್ ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಮಾಡೋ ಕೆಲಸದಲ್ಲಿರುತ್ತೆ, ಒಂದು ಸಲ ಎರಡು ಸಲ ತಪ್ಪಾಗ್ಬೋದು ಅಷ್ಟೇ. ಅದನ್ನು ನೋಡ್ಕೊಂಡು ಮಾಡಿ ನೀವು ಕೂಡ ಸ್ಟಿಚ್ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಹೆಣ್ಮಕ್ಳಿದ್ದೀರಾ, ತುಂಬ ಜನ ವೀಡಿಯೋಸ್ ನೋಡಿ ಮನೆಯಲ್ಲೇ ಸ್ಟಿಚ್ ಮಾಡುವಂಥ ಹೆಣ್ಮಕ್ಳು ಇದ್ದೀರಾ, ಅವ್ರಿಗೆ ಹೇಳೋದು ಅಷ್ಟೇ, ನಮ್ಗಾಗಲ್ಲ ಅಂತ ನೀವು ಅನ್ಕೋಬೇಡಿ, ನಿಮ್ಮಿಂದನೂ ಸಾಧ್ಯ ಆಗುತ್ತೆ. ನಿಮ್ಮ ಪ್ರಯತ್ನ ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಇವಾಗ ನಾನು ಮೇಲ್ಗಡೆ ಸ್ಟಿಚ್ ಹಾಕೋಲ್ಲ, ಯಾವುದೇ ರೀತಿ ಕ್ಯಾನ್ವಾಸ್ ಡಿಸೈನ್ ಮಾಡಿದ್ರೂ ಕೂಡ ಮೇಲ್ಗಡೆ ನಾನು ಸ್ಟಿಚ್ ಹಾಕಲ್ಲ, ಎಮ್ಮಿಂಗ್ ಮಾಡ್ಕೊಂಡು ಬಿಡ್ತೀನಿ. ಸ್ಟಿಚ್ ಹಾಕಲೇಬೇಕು, ಆಗ ಏನಾದರೂ ಪ್ಯಾಚ್ ವರ್ಕ್ ಥರ ಮಾಡ್ತೀನಿ, ಇಲ್ಲ ಮಧ್ಯೆ ಅಟ್ಯಾಚ್ ಮಾಡ್ತೀನಿ, ಆ ಥರದ್ದಿದ್ದರೆ ಸ್ಟಿಚ್ ಹಾಕಲೇಬೇಕು ಅನ್ನೋದಕ್ಕೆ ಸ್ಟಿಚ್ ಹಾಕ್ತೀನಿ. ಇಲ್ಲಾಂದರೆ ಮೇಲ್ಗಡೆ ಯಾವುದೇ ಡಿಸೈನ್ ಮಾಡೋದು ನಾನು ಸ್ಟಿಚ್ ಹಾಕಲ್ಲ, ಎಮ್ಮಿಂಗ್ ಮಾಡ್ಕೊಂಡು ಬಿಡ್ತೀನಿ. ಎಮ್ಮಿಂಗ್ ಮಾಡಿಕೊಂಡು ನೀಟಾಗಿ ಐರನ್ ಮಾಡ್ಕೊಂಡ್ಮೇಲೆ ಶೋಲ್ಡರೆಲ್ಲ ಜಾಯಿಂಟ್ ಮಾಡಿಕೊಂಡು ಬ್ಲೌಸ್ ಫಿನಿಶಿಂಗ್ ಮಾಡ್ಕೋತೀನಿ ಈ ರೀತಿಯಾಗಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮ್ಮ ಸಪೋರ್ಟ್ ನನಗೂ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ನೀವು ಸಪೋರ್ಟ್ ಮಾಡಿ ಲೈಕ್ ಕೊಟ್ಟು ವೀಡಿಯೋಸ್ನ ನೋಡ್ತಿದ್ರೆ ನಮಗೂ ಇನ್ನೂ ಹೆಚ್ಚು ಫ್ರೀ ಮಾಡ್ಕೊಂಡು ವೀಡಿಯೋ ಹಾಕಬೇಕು ಅನ್ನೋ ಆಸೆ ಆಗುತ್ತೆ. ನೋಡಿ, ಪೂರ್ತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಯಾವ ರೀತಿ ಬಂದಿದೆ ಅಂತ, ಯಾವ ರೀತಿ ಬಂದಿದೆ, ಡಿಸೈನ್ ಚೆನ್ನಾಗಿದೆಯಾ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವಾಗ ನೋಡಿ, ಈ ರೀತಿ ಬಟ್ಟೆ ಬೇಕು ನಮಗೆ. ಏನಿದೆ ನಾನು ಮೊದಲಿಗೆ ತೋರಿಸಿದ್ನಲ್ಲ ಆ ರೀತಿ ಬಟ್ಟೆ ಬೇಕು. ಆ ರೀತಿ ಬಟ್ಟೆ ಇಲ್ಲದೆ ಇರೋದ್ರಿಂದ ನೋಡಿ ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಏನಿದೆ ಮಧ್ಯೆ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಆ ಪೀಸ್ನ ತೊಗೊಂಡು ಬಾರ್ಡರು ಮೇಲೆ ಬರೋ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಮಾಡ್ತಿದ್ದೀನಿ. ಒಂದು ಡಿಸೈನ್ ಬಟ್ಟೆ ಇದೆ, ಒಂದು ಸಾದಾ ಬಟ್ಟೆ ಇದೆ. ಸಾದಾ ಬಟ್ಟೆಯಲ್ಲಿ ನಾವು ಸ್ಟಿಚ್ ಮಾಡೋದಕ್ಕಾಗಲ್ಲ, ಒಂದೊಂದು ಥರ ಆಗಿಬಿಡುತ್ತೆ ಅಂಥೇಳಿ ಮಧ್ಯ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಏನು ನಾಲ್ಕು ಮೂಲೆ ಬಟ್ಟೆ ತೊಗೋತಿದ್ವೋ ನಾವು, ಆ ಬಟ್ಟೆನ ತೊಗೊಳ್ದೇನೆ ಸಿಂಪಲಾಗಿ ಒಂದು ಸಣ್ಣ ಪೀಸಲ್ಲೂ ಕೂಡ ಡೋರಿನ ಮಾಡಿ ತೋರಿಸ್ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಅದು ಕೂಡ ಒಂದು ಡಿಸೈನ್ ಆಯಿತು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಫಾಲೋ ಮಾಡಿ.